ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕಳೆದ ಸಂಚಿಕೆಯಲ್ಲಿ ಕಲ್ಯಾಣದ Anubhava Mantapa ದಲ್ಲಿ ಅಲ್ಲಮ ಪ್ರಭುಗಳ ಸಂವಾದ ಮತ್ತು ಶರಣ ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದರ ಕುರಿತು ನಾನು ಮಾತನಾಡಿದ್ದೆ. ಅಕ್ಕನ ಬದುಕಿನ ಎರಡನೇ ಅತಿಮುಖ್ಯ ಘಟ್ಟವಾದ ಅನುಭವ ಮಂಟಪಕ್ಕೆ ಬಂದು ಶಿವಶರಣರೆಲ್ಲರೊಡಗೂಡಿ ಅಪಾರ ಅನುಭವದ ರಾಶಿಯನ್ನು ತನ್ನ ಒಡಲಲ್ಲಿ ತುಂಬಿಕೊಂಡು ಅಲ್ಲಮ ಪ್ರಭುಗಳ ಆಶಯದಂತೆ ಶ್ರೀಶೈಲದ ಕದಳೀವನದತ್ತ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾಳೆ. ಇದು ಅಕ್ಕನ ಕೊನೆಯ ಹಾಗೂ ಪಾರಮಾರ್ಥಿಕ ಘಟ್ಟ, ಬಯಲಲ್ಲಿ ಬಯಲಾಗುವ ಪರಿ. ಆತ್ಮೀಯ ಬಂಧುಗಳೇ, ಈ ಒಂದು ವಿಡಿಯೋವನ್ನು ಕೊನೆ ತನಕನೂ ನೀವು ನೋಡಬೇಕು. ಹಾಗೂ ಇದುವರೆಗೂ ನಮ್ಮ Singapore Kannada Studio ಯೂಟ್ಯೂಬ್ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಮೂಲ್ಯವಾದ ಸಲಹೆ ಮತ್ತು ಸಹಕಾರ ಹಾಗೂ ಅಭಿಪ್ರಾಯವನ್ನು ಅಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ಮೂರನೆಯ ಭಾಗವನ್ನು, ಅಕ್ಕನ ಬಹುಮುಖ್ಯವಾದ ಪ್ರಮುಖ ಘಟ್ಟವಾದ ಬಯಲಲ್ಲಿ ಬಯಲಾಗುವ ಮೂರನೆಯ ಭಾಗವನ್ನು ನಾನೀಗ ಪ್ರವೇಶ ಮಾಡ್ತೇನೆ. ಅಕ್ಕ ಮಹಾದೇವಿಯ ಈ ಪ್ರಯಾಣದಲ್ಲಿ ತನ್ನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನನ್ನು ಕಾಣುವ ತವಕ ಮಾನಸಿಕ ಕ್ಲೇಶಗಳಿಗೆ ಗುರಿಯಾಗ್ತಾಳೆ. ದೈವದ ದರ್ಶನ ಬೇಗನೆ ಸಿಗದೆ ವಿರಹದಿಂದ ಉನ್ಮಾದಿಯಾಗ್ತಾಳೆ. ಪ್ರಕೃತಿಯ, ಸೃಷ್ಟಿಯ, ಪಶು ಪಕ್ಷಿ, ಮರ ಗಿಡ ಕಲ್ಲು ಹೀಗೆ ಅಣುರೇಣು ತೃಣಕಾಷ್ಟಗಳನ್ನೆಲ್ಲ ಪ್ರಶ್ನೆ ಮಾಡ್ತಾ ತನ್ನ ದೈವವನ್ನು ತೋರುವಂತೆ ಮೊರೆಯಿಡುತ್ತಾ ಸಾಗುತ್ತಾಳೆ. ಆಧ್ಯಾತ್ಮದ ಗಿರಿಯನ್ನೇರಿ ಐಕ್ಯಗೊಳ್ಳುವ ಸ್ಥಳ ಕದಳೀವನ ಆಕೆಯ ಪಾಲಿಗೆ ಹೇಗೆ ಕಂಡಿತು ಅಂತ ಹೇಳಿದ್ರೆ, ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು, ಕದಳಿ ಎಂಬುದು ಭವ ಘೋರಾರಣ್ಯ. ಈ ಕದಳಿ ಎಂಬುದ ಗೆದ್ದು ತವೆ ಬದುಕಿ ಬಂದು ಕದಳಿ ಬನದಲ್ಲಿ ಭವಹರನ ಕಂಡೆನು. ಭವಗೆದ್ದು ಬಂದ ಮಗಳೇ ಎಂದು ಕರುಣದಿನ್ ತೆಗೆದು ಬಿಗಿದಪ್ಪಿದಡೆ Chennamallikarjuna ನ ಹೃದಯ ಕಮಲದಲ್ಲಿ ಅಡಗಿದೆನು. ಸಾಧಾರಣವಾಗಿ ಕದಳಿ ಅಂತ ಹೇಳಿದ್ರೆ ಬಾಳೆ ಎನ್ನುವ ಅರ್ಥವಿದೆ. ಅದರ ಸರ್ವಾಂಗವೂ ಕೂಡ ಉಪಯುಕ್ತವಾದದ್ದು, ಆರೋಗ್ಯಕರವಾದದ್ದು. ಆದರೆ ಅಕ್ಕನ ದೃಷ್ಟಿಯಲ್ಲಿ ಕದಳಿ ಎಂಬುದು ಮಾನವನ ಸುಂದರ ಶರೀರಕ್ಕೆ ಅನ್ವಯ ಮಾಡ್ತಾರೆ. ಅದರೊಳಗಿರುವ ಮನವೆಂಬ ಫಲವು ಪಕ್ವವಾಗಿ ಬಾಹ್ಯವನ್ನು ತನ್ನ ಮೋಹಕ ಸ್ವಾದಗುಣದಿಂದ ಶಿವಾರ್ಪಿತವಾಗಲು ಸಿದ್ಧವಾಗಿದೆ. ಇಂತಹ ಕಾಯವೆಂಬ ಕದಳಿಯನ್ನ ಹೊತ್ತು ಸಂಸಾರವೆಂಬ ಘೋರಾರಣ್ಯದ ನಡುವೆ ಕಷ್ಟದಿಂದ ಸಾಗಿ ಬಂದಿದ್ದಾಳೆ. ಶಿವಜ್ಞಾನದ ಅರಿವನ್ನ ಪಡೆದು ಮುಕ್ತಿ ಮಾರ್ಗದ ಎತ್ತರದೆಡೆಗೆ ಏರಿದ ಅಕ್ಕ ಏಕನಿಷ್ಠೆಯಿಂದ ಬದುಕೆಂಬ ಕದಳಿಯನ್ನು ಗೆದ್ದು ಕದಳಿಯ ಬನದಲ್ಲಿ ನೆಲೆಸಿದಳು. ಹಚ್ಚ ಹಸಿರಿನ ಶಿವಸುಂದರ ಪರಿಸರದಲ್ಲಿ ತಪಗೈದು ಭವಹರ ಚೆನ್ನಮಲ್ಲಿಕಾರ್ಜುನನನ್ನು ಸಾಕ್ಷಾತ್ಕರಿಸಿಕೊಳ್ತಾಳೆ.
ಹೀಗೆ ಕದಳಿ ಎಂಬ ಪದವನ್ನು ಇತ್ಯಾತ್ಮಕ ನೇತ್ಯಾತ್ಮಕ ಅರ್ಥಗಳೆರಡರಲ್ಲೂ ಪರಿಭಾವಿಸುವಲ್ಲಿ ಅಕ್ಕನ ಜೀವನ ದರ್ಶನವೇ ಅಡಗಿದೆ. ಲಿಂಗಾಕಾರದಲ್ಲಿ ಪೂಜಿಸುವ ಕಲ್ಪನೆಗಿಂತ ಇವಳ Chennamallikarjuna ನ ಕಲ್ಪನೆ ಅತ್ಯಂತ ಭಿನ್ನವಾಗಿದೆ. ಆತನು ಪರಮ ಸಾಕಾರ ಸುಂದರ ಮೂರ್ತಿ, ರೂಹಿಲ್ಲದ ಚೆಲುವ ಅಂತ ಹೇಳಿಕೊಂಡಿದ್ದಾಳೆ. ಅಕ್ಕ ಮಹಾದೇವಿಯ ವಚನಗಳೆಲ್ಲ ಅವಳ ಬಾಳಿನಲ್ಲಿ ಹಾಸುವಕ್ಕಾಗಿರುವ ಆಧ್ಯಾತ್ಮಿಕ ಆತ್ಮ ನಿವೇದನೆ ಮಾಡಿಕೊಳ್ಳುವಂತಹವೇ ಹೆಚ್ಚಾಗಿದೆ. ತನ್ನನ್ನೇ ನಿಷ್ಠುರವನ್ನಾಗಿ ಸ್ವವಿಮರ್ಶೆಗೆ ಒಳಪಡಿಸಿಕೊಳ್ತಾಳೆ. ಅವಳದ್ದು ಸಿದ್ಧ ವೈರಾಗ್ಯವಲ್ಲ, ಸಿದ್ಧಿಸಿಕೊಂಡ ವೈರಾಗ್ಯ. ತನು ಕರಗದವರಲ್ಲಿ ಮಜ್ಜನವನು ಒಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನು ಒಲ್ಲೆಯಯ್ಯ ನೀನು. ಈ ವಚನ ಬಹಳ ಸೊಗಸಾದದ್ದು. ಬಹುತೇಕರಿಗೆ ಈ ವಚನದ ಅರ್ಥ ತಿಳಿದಿದೆ. ಈ ವಚನದಲ್ಲಿ ತಮ್ಮ ನಡೆ ನುಡಿಗಳನ್ನೇ ಪ್ರಶ್ನೆ ಮಾಡುವಂತೆ ಸ್ವವಿಮರ್ಶೆ ಮಾಡಿಕೊಂಡಿದ್ದಾರೆ ಮಹಾದೇವಿ ಅಕ್ಕನವರು. ವಚನವು ಶಿವಪೂಜಾ ವಿಧಾನದ ಬಾಹ್ಯ ಮತ್ತು ಅಂತರಂಗದ ಆವರಣಗಳನ್ನು ಅನಾವರಣಗೊಳಿಸಿದೆ. ಅಂಗೈನ ಮೇಲೆ ಸೃಷ್ಟಿಕರ್ತನ ಚುಳುಕಾದ ಲಿಂಗ ರೂಪವನ್ನಿರಿಸಿ ಲಿಂಗ ಮಜ್ಜನವನ್ನ ಮಾಡುವ ದೃಶ್ಯ, ನಂತರ ಹಂತ ಹಂತವಾಗಿ ನೆರವೇರಿಸುವ ಪೂಜಾ ಕ್ರಿಯೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಲಾಗಿದೆ. ಅಭಿಷೇಕ, ಪುಷ್ಪ, ಗಂಧಾರ್ಚನೆ, ಆರತಿ, ಧೂಪ, ನೈವೇದ್ಯ, ತಾಂಬೂಲಾದಿಗಳ ಸಮರ್ಪಣೆ. ಪೂಜೆಯನ್ನು ಸಮಗ್ರವಾಗಿಸಲು ಹೊರಗಿನಿಂದ ತಂದ ಪದಾರ್ಥಗಳಿಂದ ಕ್ರಿಯಾವಿಧಿಗಳು ಜರುಗುತ್ತವೆ. ಆದರೆ ಇವೆಲ್ಲ ಕ್ರಿಯೆಗಳು ಅಂತರಂಗ ಶುದ್ಧಿಯಿಂದ ನಡಿಬೇಕು. ಆಗ ಮಾತ್ರ ಶಿವನಿಗೆ ಮುಟ್ಟುತ್ತದೆ. ಇದು ಪರಮಾತ್ಮನನ್ನ ಒಲಿಸುವ ಭಕ್ತಿಯ ಮಾರ್ಗ ಅನ್ನೋದನ್ನು ಬಹಳ ಅದ್ಭುತವಾಗಿ ಈ ವಚನದಲ್ಲಿ ತೆರೆದಿಡ್ತಾರೆ. ಈ ಲೋಕದ ಜನರ ಜೀವನವನ್ನು ಉದಯಾಸ್ತಮಾನವೆಂಬ ಎರಡು ಕೊಳಗದಲ್ಲಿ ಅಳೆಯುತ್ತಿರುವ ಪರಿಕಲ್ಪನೆಯೊಡನೆ ವಿವರಿಸಿದ್ದಾಳೆ. ಪ್ರಪಂಚದಲ್ಲಿ ಹಗಲು ರಾತ್ರಿ, ಸೂರ್ಯೋದಯ ಸೂರ್ಯಾಸ್ತವೆಂಬುದು ಮಾನವರ ಆಯುಷ್ಯದ ಕಾಲ ರಾಶಿಯನ್ನು ಅಳಿತಾ ಇದೆ. ಹೀಗೆ ಅಳೆಯುತ್ತಾ ಅಳೆಯುತ್ತಾ ಪ್ರತಿಯೊಬ್ಬರೂ ಕೂಡ ಆಯುಷ್ಯ ರಾಶಿಯು ಒಂದು ಬಾರಿ ಮುಗಿಯುವ ಸಮಯ ಬರ್ತದೆ. ಆಗ ಲೋಕವನ್ನು ಬಿಟ್ಟು ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ನಶ್ವರದ ದೇಹ ಇರೋ ತನಕ ಅದನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅನ್ನುವ ಸಂದೇಶವನ್ನು ಜನರಿಗೆ ಕೊಡ್ತಾರೆ. ಆದ್ದರಿಂದ ಈ ಶರೀರ ಆರೋಗ್ಯವಾಗಿರುವಾಗಲೇ ಪರಮಸತ್ಯ ಶಿವನನ್ನು ನೆನೆಸ್ಕೊಳ್ಬೇಕು, ಶಿವನನ್ನ ಪೂಜಿಸಿ ಪುಣ್ಯಶಾಲಿಗಳಾಗಬೇಕು ಅನ್ನುವ ಕರೆಯನ್ನು ಕೊಡ್ತಾಳೆ. ಶಿವಶರಣೆಯರು ಮೌಲ್ಯಗಳಿಗಾಗಿಯೇ ಬದುಕಿದ್ದವರು. ಅವರ ಜೀವನ ಮೌಲ್ಯಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವರು ಹನ್ನೆರಡನೆಯ ಶತಮಾನದಲ್ಲಿ ರೂಪಿಸಿದ್ದ ಜೀವನ ಮೌಲ್ಯಗಳು ಇಂದಿಗೂ ಆದರ್ಶವಾಗಿವೆ. ಸತ್ಯ, ಅಹಿಂಸೆ, ನಿಸ್ವಾರ್ಥ ಪ್ರೀತಿ, ತ್ಯಾಗ, ಸ್ನೇಹ, ಪ್ರಾಮಾಣಿಕತೆ ಇಂತಹ ಅನೇಕ ಜೀವನ ಮೌಲ್ಯಗಳು ಶರಣೆಯರಲ್ಲಿ ನಾವು ಹೆಚ್ಚಾಗಿ ಕಾಣಬಹುದು. ಕಾಯಕ, ದಾಸೋಹ, ಸಾಮಾಜಿಕ ನ್ಯಾಯದಂತಹ ಮೌಲ್ಯಗಳನ್ನು ಶರಣರು ಹೊಸದಾಗಿ ಕಟ್ಟಿಕೊಟ್ಟಿದ್ದಾರೆ. ಜೀವ ಎಷ್ಟು ಮುಖ್ಯವೋ ಜೀವನವೂ ಅಷ್ಟೇ ಮುಖ್ಯ. ಜೀವನ ಎಷ್ಟು ಮುಖ್ಯವೋ ಜೀವನದ ಮೌಲ್ಯಗಳೂ ಅಷ್ಟೇ ಮುಖ್ಯ. ಅಹಿಂಸೆ ಅನ್ನೋದು ಬಹು ಮಹತ್ವದ ಜೀವನದ ಮೌಲ್ಯವಾಗಿದೆ. ಈ ಮೌಲ್ಯ ಬುದ್ಧನಿಂದ ಪ್ರಾರಂಭವಾಗಿ ಮಹಾವೀರರಿಂದ ಬೆಳೆದು ಬಸವಾದಿ ಶಿವ ಶರಣರಲ್ಲಿ ವಿಶಾಲವಾಗಿ ವ್ಯಾಪಿಸಿರೋದನ್ನು ನಾವು ನೋಡ್ಬೋದು. ಜಾಲಗಾರನೊಬ್ಬ ಜಲವ ಹೊಕ್ಕು ಶೋಧಿಸಿ ಹಲವು ಪ್ರಾಣಿಯ ಕೊಂದು ನಲಿದಾಡುವ, ತನ್ನ ಮನೆಯಲ್ಲೊಂದು ಶಿಶು ಸತ್ತಡೆ ಅದಕ್ಕೆ ಮರುಗುವಂತೆ ಅವಕೇಕೆ ಮರುಗ. ಅಕ್ಕಮಹಾದೇವಿ ಈ ವಚನಗಳ ಮೂಲಕ ಅಹಿಂಸಾ ಮೌಲ್ಯದ ಬಗೆಗೆ ಮಾತನಾಡ್ತಾಳೆ. ಅಲ್ಲಿ ಆಕೆ ಒಂದು ಅದ್ಭುತವಾದ ಉದಾಹರಣೆಯನ್ನು ಕೊಡ್ತಾಳೆ. ಜಾಲಗಾರ ಜಲವನ್ನು ಹೊಕ್ಕು ಶೋಧಿಸಿ ಜಲದಲ್ಲಿರುವ ಹಲವು ಪ್ರಾಣಿಗಳನ್ನು ಕೊಂದು ತನಗೆ ಆಹಾರ ಸಿಕ್ಕಿತೆಂದು ನಲಿದಾಡ್ತಾನೆ. ಆದರೆ ತನ್ನ ಮನೆಯಲ್ಲಿ ತನ್ನ ಮಗು ಸತ್ತರೆ ಮಮ್ಮಲ ಮರುಗುತ್ತಾನೆ, ದುಃಖ ಪಡ್ತಾನೆ. ತನ್ನ ಮನೆಯ ಶಿಶು ಸತ್ತಾಗ ಮರುಗುವ ಜಾಲಗಾರನು ಜಲದಲ್ಲಿರುವ ಪ್ರಾಣಿಗಳನ್ನು ಕೊಂದರೆ ಆ ಸಂದರ್ಭದಲ್ಲಿ ಏಕೆ ಮರುಗಲಾರ? ತನ್ನ ಮನೆಯ ಶಿಶುವಿಗೆ ಹೇಗೆ ಜೀವ ಇದೆಯೋ ಹಾಗೇನೆ ಜಲದಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೂ ಕೂಡ ಜೀವ ಇದೆ. ಆ ಜೀವಗಳನ್ನು ಸಾಯಿಸಿ ಈ ಜೀವಕ್ಕೆ ಮಾತ್ರ ಮರುಗುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆಯನ್ನು ಹಾಕ್ತಾಳೆ. ಅಕ್ಕನ ಅನುಭಾವ ಜೀವನ ಈ ಎಲ್ಲವನ್ನ ಗಮನಿಸಿದಾಗ ಅಸಾಮಾನ್ಯವಾದ ವೈಶಿಷ್ಟ್ಯತೆಯಿಂದ ವೈಚಾರಿಕವಾದ ಅನುಭವಪೂರ್ಣವಾದ ನಡೆ ನುಡಿಗಳೊಂದಾದ ಪರಿಯಲ್ಲಿರುವುದು ನಮಗೆ ಕಂಡುಬರ್ತದೆ. ಒಂಬೈನೂರು ವರ್ಷಗಳ ಹಿಂದೆಯೇ ಮಹಿಳಾ ಅಸ್ಮಿತೆ, ಸಮಾನತೆ ಹಾಗೂ ಸ್ವಾತಂತ್ರ್ಯಗಳ ಬಗ್ಗೆ ಮುನ್ನುಡಿಯನ್ನು ಬರೆದವಳು ಅಕ್ಕಮಹಾದೇವಿ. ಆತ್ಮೀಯ ಶರಣ ಬಂಧುಗಳೇ, ನಾನು ಕೊನೆಯ ಘಟ್ಟಕ್ಕೆ ಬಂದು ಬಿಡ್ತೇನೆ. ಮಹಾದೇವಿ ಅಕ್ಕ ಮರ್ತ್ಯರ ಜೊತೆಗಿದ್ದು ಅಮರ್ತ್ಯಳಾದವಳು. ಈ ಲೋಕದ ಆಟದಲ್ಲಿ ಆಕೆ ತೊಡಗಲಿಲ್ಲ. ಈ ನೋಟ ಅವಳಿಗೆ ಹಿಡಿಸಲಿಲ್ಲ. ಇಲ್ಲಿನ ಊಟಕ್ಕೆ ಅವಳ ನಾಲಿಗೆ ಎಳಸಲಿಲ್ಲ. ಈ ಮರ್ತ್ಯದ ಮಹಿಳಾ ಉದ್ಧಾರಕ್ಕಾಗಿ ಉದಯಿಸಿ ಬಂದವಳು. Allama ಪ್ರಭುಗಳ ದರ್ಶನಕ್ಕಾಗಿ, ಅಣ್ಣ Basavanna ನವರ ಅನುಗ್ರಹಕ್ಕಾಗಿ ಆಗಮಿಸಿದವಳು. ಈ ಲೌಕಿಕ ಅನುಭವಕ್ಕೆ ಒಂದು ಹೊಸ ಮೆರುಗನ್ನು, ದಿವ್ಯ ರೂಪವನ್ನು ಕೊಟ್ಟು ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದು ಬಿಟ್ಟಳು ಅಕ್ಕ. ಒಟ್ಟಾರೆ ಕನ್ನಡ ಸಾಹಿತ್ಯ ಲೋಕದ ನಕ್ಷತ್ರಗಳಲ್ಲಿ ಮರೆಯಲಾಗದ ಬೆಳ್ಳಿ ಚುಕ್ಕಿಯಾಗಿ ಎಲ್ಲರ ಮನದಾಳದಲ್ಲಿ ಉಳಿದು ಬಿಟ್ಟಿದ್ದಾಳೆ ಅಕ್ಕ. ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ಆಯಿತೆನ್ನೆ ಆಗದೆನ್ನೆ ನೀನೆನ್ನೆ ನಾನೆನ್ನೆ ಚೆನ್ನಮಲ್ಲಿಕಾರ್ಜುನಯ್ಯ ಲಿಂಗವಾದ ಬಳಿಕ ಏನೂ ಎನ್ನೆ. ಅಕ್ಕ ಮಹಾದೇವಿಯ ಅಂಗ ಅಳಿದು ಲಿಂಗವಾಗಿ ಲಿಂಗದೊಳಗೆ ಕೂಡಿಕೊಂಡಾಗ ಹಾಲಿನಲ್ಲಿ ಹಾಲು ಸೇರಿ ಒಂದಾದಂತೆ ಲಿಂಗದೊಳಗೆ ಸಮರಸವಾದರು.
ಶ್ರೀಶೈಲದಾಚೆ ಕದಳೀವನದ ಗುಹೆಯಲ್ಲಿ ಜ್ಯೋತಿಯಲ್ಲಿ ಜ್ಯೋತಿಯಾಗಿ ಪರಂಜ್ಯೋತಿಯಾದರು. ಹೀಗೆ ಅಕ್ಕನ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕೆ ಕೊನೆ ಮೊದಲೇ ಇರೋದಿಲ್ಲ. ಒಟ್ಟಾರೆ ಯಾರ ಊಹೆಗೂ ನಿಲುಕದ ವ್ಯಕ್ತಿತ್ವ ನಮ್ಮ ಅಕ್ಕ. ಕನ್ನಡ ಸಾಹಿತ್ಯದ ಸಾರಸತ್ವ ಲೋಕದಲ್ಲಿ ಮುಕುಟಪ್ರಾಯದಂತಿರುವ ವಚನ ಸಾಹಿತ್ಯದೊಳಗೆ ಇಂಥದ್ದೊಂದು ಅಭೂತಪೂರ್ವ ಪಾತ್ರ ಬಂದು ಹೋಗಿದೆ ಅಂತ ಹೇಳಿದ್ರೆ ಕನ್ನಡಿಗರಾದ ನಾವುಗಳು ಎಲ್ಲರೂ ಹೆಮ್ಮೆ ಪಡಬೇಕು. ಧನ್ಯವಾದಗಳು ಶರಣರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು. Thank you.